ರಾಜ್ಯದ ಗೃಹಲಕ್ಷ್ಮಿಯರಿಗೆ ಕೊನೆಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಎರಡು ತಿಂಗಳ gruhalakshmi ಯೋಜನೆಯ ನಾಲ್ಕು ಸಾವಿರ ಹಣವನ್ನ ಒಟ್ಟಿಗೆ ಬಿಡುಗಡೆ ಮಾಡ್ತಾರಂತೆ. ಕಾಂಗ್ರೆಸ್ ಸರ್ಕಾರದ ಕಡೆಯಿಂದ ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದ್ದು, ಸುಮಾರು ಜನ ಮಹಿಳೆಯರು ಕಾತುರದಿಂದ ಕಾಯ್ತಿದ್ರಿ gruhalakshmi ಯೋಜನೆಯ ಹಣ ಯಾವಾಗ ಬರುತ್ತೆ ಅಂತ. ಯಾಕಂದ್ರೆ ಆಲ್ಮೋಸ್ಟ್ ಅವರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕಿದ್ಮೇಲೆ ಗಣೇಶ ಗೌರಿ ಹಬ್ಬಕ್ಕೆ ಬ್ಯಾಲೆನ್ಸ್ ಎಲ್ಲ ಕ್ಲಿಯರ್ ಮಾಡ್ಬಿಡ್ತೀವಿ ಅಂತ ಹೇಳಿದ್ರು. ಬಟ್ ಗೌರಿ ಗಣೇಶ ಹಬ್ಬಕ್ಕೆ gruhalakshmi ಯೋಜನೆಯ ಹಣವನ್ನ ಅವರು ಹಾಕಿರ್ಲಿಲ್ಲ. ಮತ್ತೆ ಒಂದಷ್ಟು ಜನ ಮಹಿಳೆಯರು ಬ್ಯಾಂಕ್ ಹತ್ರ ಹೋಗಿ ತಮ್ಮ ಅಕೌಂಟ್ಗಳನ್ನ ಚೆಕ್ ಮಾಡಿಸೋದಾಗಿರ್ಬಹುದು, ಬ್ಯಾಂಕ್ ಪಾಸ್ಬುಕ್ ಎಂಟ್ರಿ ಮಾಡಿಸೋದಾಗಿರ್ಬಹುದು, ಅಥವಾ ತಮ್ಮ ಊರಿನ ಪೋಸ್ಟ್ ಆಫ್ ಮ್ಯಾನ್ಗಳನ್ನ ಕೇಳೋದಾಗಿರ್ಬೋದು, ಎಲ್ಲ ಕೂಡ ಮಾಡ್ತಿದ್ರಿ. ನಮ್ಗಿನ್ನೂ gruhalakshmi ಹಣ ಬಂದಿಲ್ವಲ್ಲ ಯಾಕೆ ಅಂತ, ಅಥವಾ ನಮ್ಗೇನಾದ್ರೂ ಪ್ರಾಬ್ಲಮ್ ಆಗಿ ಹಣ ಬಂದಿಲ್ವಾ, ಬೇರೆಯವರೆಲ್ಲ ಹಣ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಯೂಟ್ಯೂಬ್ಗಳಂತೂ ಡೈಲಿ ಇದನ್ನೇ ವಿಡಿಯೋ ಮಾಡಿ ಹಾಕ್ತಿದ್ದಾರೆ. ಇವತ್ತು ಹಣ ಬಿಡುಗಡೆ ಆಯ್ತು, ಮಧ್ಯಾಹ್ನ ಎರಡು ಗಂಟೆಗೆ ನಾಲ್ಕು ಗಂಟೆಗೆ ಬಿಡುಗಡೆ ಆಯ್ತು ಅಂತ ಹೇಳ್ತಾ ಇದ್ದಾರೆ. ನಮಗೆ ಯಾಕಪ್ಪ ಬಂದಿಲ್ಲ, ನಮ್ದೇನಾದ್ರೂ ಪ್ರಾಬ್ಲಮ್ ಆಗಿದೆ ಅನ್ನೋ ಡೌಟ್ ಕೂಡ ನಿಮ್ಗೆ ಇತ್ತು. ಬಟ್ ಗೌರ್ಮೆಂಟ್ ಕಡೆಯಿಂದ ಅಫಿಷಿಯಲ್ ಇನ್ಫಾರ್ಮೇಶನ್ ಸಿಕ್ಕಿರ್ಲಿಲ್ಲ ಹಣ ಬಿಡುಗಡೆ ಬಗ್ಗೆ. ಈಗ ಎರಡು ಕಂತಿನ ಹಣವನ್ನ ಒಟ್ಟಿಗೆ ಹಾಕೋದ್ರ ಬಗ್ಗೆ ಒಂದು ಇನ್ಫಾರ್ಮೇಶನ್ ಸಿಕ್ಕಿದೆ. ಹೌದು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಅಂದ್ರೆ ಇಲ್ಲಿವರೆಗೂ ಸುಮಾರು ಎರಡು ವರ್ಷ ಕಂಪ್ಲೀಟ್ ಆಗಿದೆ. ಸೊ ಜನಜೀವನನ ಸುಧಾರಿಸೋದಕ್ಕೆ ಮತ್ತೆ ಆರ್ಥಿಕವಾಗಿ ಅವರ ಸಬಲೀಕರಣ ಮಾಡೋದಕ್ಕೆ ಈಗಾಗಲೇ ಬಾ ನಮ್ಮ ಕರ್ನಾಟಕದಲ್ಲಿ ಹಲವಾರು ರೀತಿ ಯೋಜನೆಗಳನ್ನ ಜಾರಿಗೆ ತಂದಿದೆ. ಅದರಲ್ಲಿ ಪಂಚ ಗ್ಯಾರಂಟಿನೇ ಅತಿ ಮುಖ್ಯವಾದ ಯೋಜನೆ. gruhalakshmi ಯೋಜನೆಯಿಂದ ಪ್ರತಿ ತಿಂಗಳು ಲಕ್ಷಾಂತರ ಮಹಿಳೆಯರು ಲಾಭವನ್ನ ಪಡ್ಕೊಂಡು ಅವರ ಮನೆಯ ಆರ್ಥಿಕ ಸ್ಥಿತಿಯನ್ನು ಅವರು ಸುಧಾರಣೆ ಕೂಡ ಮಾಡ್ಕೊಂತಾ ಇದ್ದಾರೆ. gruhalakshmi ಯೋಜನೆಯಿಂದ ಹಣ ಏನ್ ಬರ್ತಾ ಇದೆ, ಮಹಿಳೆಯರಿಗೆ ಈಗ ಕುಟುಂಬದ ಬೆನ್ನೆಲುಬು ಆಗೋದಿಕ್ಕೂ ಕೂಡ ಸಹಾಯ ಆಗ್ತಾ ಇದೆ. ಹೇಗೆ ದುಡಿಯೋದೆಲ್ಲ ಗಂಡಸರಲ್ವಾ, ಮಹಿಳೆಯರು ಹೇಗೆ ಮನೆಯ ಬೆನ್ನೆಲುಬು ಆಗ್ತಾರೆ ಅಂತ ನೀವು ಕೇಳಬಹುದು. ಇವಾಗ ನೋಡಿ ಬೆಲೆ ಏರಿಕೆ ಆಗ್ತಾ ಇದೆ, ದಿನನಿತ್ಯದ ಖರ್ಚುಗಳಿದೆ, ಮತ್ತೊಂದ್ ಕಡೆ ಕೆಲವ್ರಿಗೆ ಹಣಕಾಸಿನ ತೊಂದರೆ ಕೂಡ ಇರುತ್ತೆ. ಸೊ ಸಾಮಾನ್ಯ ಮಹಿಳೆಯರಿಗೆ ಇದೊಂದು ದೊಡ್ಡ ತಲೆನೋವೇ ಆಗಿರುತ್ತೆ ಪ್ರತಿ ತಿಂಗಳು ತಮ್ಮ ಮನೇನ ನಡ್ಸ್ಕೊಂಡು ಹೋಗ್ಬೇಕಾದ್ರೆ. ಈಗ gruhalakshmi ಯೋಜನೆಯಿಂದ ಎರಡ್ ಸಾವಿರ ರೂಪಾಯಿ ಏನ್ ಕೊಡ್ತಾ ಇದ್ದಾರೆ, ಸೊ ಅವರು ಚಿಕ್ಕ ಪುಟ್ಟ ಮನೆ ಖರ್ಚು ಮಾಡ್ಕೊಳ್ಳೋದಿಕ್ಕೆ, ತಮ್ಮ ಚಿಕ್ಕ ಪುಟ್ಟ ಖರ್ಚುಗಳನ್ನ ಮಾಡ್ಕೊಳ್ಳೋದಿಕ್ಕೂ ಕೂಡ ನೆರವು ದೊರಕ್ತಾ ಇರೋದ್ರಿಂದ ಮಹಿಳೆಯರೇ ಈಗ ಮನೆಯ ಬೆನ್ನೆಲುಬು ಆಗಿ ನಿಂತಿದ್ದಾರೆ ಅಂತ ಕೂಡ ಹೇಳ್ಬಹುದು. ಆದ್ರೆ ಈ gruhalakshmi ಯೋಜನೆ ಹಣವನ್ನ ನಮ್ಮ ರಾಜ್ಯ ಸರ್ಕಾರ ಒಟ್ಟೊಟ್ಟಿಗೆ ಹಾಕುತ್ತಾ, ಪ್ರತಿ ತಿಂಗಳು ಕರೆಕ್ಟಾಗಿ ಹಾಕುತ್ತಾ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಅವ್ರಿಗೆ ಇಷ್ಟ ಬಂದಿದ್ದ ರೀತಿಯಲ್ಲಿ ಇಷ್ಟ ಬಂದಾಗ ಹಣವನ್ನ ಹಾಕ್ತಾರೆ. ಅವ್ರು ಹೇಳೋದೇ ಒಂದು, ಮಾಡೋದೇ ಒಂದು. ಯಾಕಂದ್ರೆ ಗೌರಿ ಗಣೇಶ ಹಬ್ಬಕ್ಕೆ ಬಾಕಿ ಹಣವನ್ನ ನಾನು ಹಾಕ್ಬಿಡ್ತೀನಿ, ಎರಡ್ ಸಾವಿರ ರೂಪಾಯಿ ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕಿದ್ದೀನಿ, ಇನ್ನು ಎರಡ್ ಸಾವಿರ ರೂಪಾಯಿ ಹಾಕ್ಬೇಕಲ್ವಾ, ಗೌರಿ ಗಣೇಶ ಹಬ್ಬದಷ್ಟರಲ್ಲಿ ಎರಡು ಕೂಡ ಕ್ಲಿಯರ್ ಮಾಡ್ಬಿಡ್ತೀನಿ ಅಂತ ಹೇಳಿದ್ರು. ಗೌರಿ ಗಣೇಶ ಹಬ್ಬ ಕಳ್ದಾಗ್ಲೇ ವಾರದ ಮೇಲಾಯ್ತು, ಹತ್ತು ದಿನದ ಮೇಲಾಯ್ತು, ಇನ್ನೂ ಕೂಡ ಅದ್ರ ಸುದ್ದಿನೇ ಇಲ್ಲ, ಹಣವನ್ನ ಬಿಡುಗಡೆ ಮಾಡೇ ಇಲ್ಲ. ಆದ್ರೆ ಈಗ ಏನ್ ಹೇಳ್ತಾ ಇದ್ದಾರೆ, ಇಪ್ಪತ್ತೆರಡು ಮತ್ತೆ ಇಪ್ಪತ್ಮೂರು ಒಂದೇಗೆ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಹಾಕ್ಬಿಡ್ತಾರೆ. ಸೆಪ್ಟೆಂಬರ್ ಏಳನೇ ತಾರೀಕಿಂದ ಒಂಬತ್ತನೇ ತಾರೀಕು ನಡುವೆ ನಿಮ್ಗೆ ಹಣ ಜಮಾ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಏನ್ ಹೇಳ್ತಿದ್ದಾರೆ ಅಂದ್ರೆ, ನಮ್ ಸಿದ್ದರಾಮಯ್ಯ ಅವ್ರ ಸರ್ಕಾರ ಯಾವಾಗ ನೋಡಿದ್ರು ಹಬ್ಬದ ಟೈಮಲ್ಲೇ ಅಲ್ವಾ ಹಾಕೋದು, ಸೊ ಹಬ್ಬ ನೋಡ್ಕೊಂಡು ಹಬ್ಬದ ಹಿಂದೆ ಮುಂದೆ ಹಣವನ್ನ ಹಾಕ್ತಾರೆ ಅನ್ನೋ ಅಪ್ಡೇಟ್ನ ಕೊಡ್ತಾ ಇದ್ದಾರೆ. ಇದ್ರಲ್ಲಿ ಏನ್ ಗೊತ್ತಾ, ಕೆಲವ್ರಿಗೆ ಆರ್ ಸಾವಿರ ರೂಪಾಯಿ ಹಣ ಬರುತ್ತೆ. ಯಾರ್ಯಾರಪ್ಪ ಅಂದ್ರೆ ನಿಮ್ಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕಿದ್ರಲ್ವಾ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಇಂಥವ್ರಿಗೆ ಆರ್ ಸಾವಿರ ರೂಪಾಯಿ ಬರುತ್ತೆ. ಆಲ್ರೆಡಿ ಎರಡ್ ಸಾವಿರ ರೂಪಾಯಿ ಬಂದಿದೆಯಲ್ಲ ಅವ್ರಿಗೆ ಇಪ್ಪತ್ತೆರಡು, ಇಪ್ಪತ್ಮೂರು ಜಸ್ಟ್ ನಾಲ್ಕು ಸಾವಿರ ರೂಪಾಯಿ ಅಮೌಂಟ್ ಮಾತ್ರ ಬರುತ್ತೆ. ಅದ್ ಎಷ್ಟು ಅಮೌಂಟ್ ಹಾಕ್ತಾರೋ ಯಾವಾಗ ಹಾಕ್ತಾರೋ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗತ್ತೆ.
ಬಾಕಿ ಇರೋದನ್ನೆಲ್ಲ ಒಟ್ಟಿಗೆ ಹಾಕ್ತಾರಾ? ಆರು ಸಾವಿರ ರೂಪಾಯಿ ಒಟ್ಟಿಗೆ ಹಾಕೋಕ್ಕೆ ರಾಜ್ಯ ಸರ್ಕಾರದ ಕಡೆಯಿಂದ ಸಾಧ್ಯ ಆಗುತ್ತಾ? ಸಿಂಪಲ್ ಆಗಿ ಯೋಚನೆ ಮಾಡಿರಿ. ಆರು ಸಾವಿರ ರೂಪಾಯಿ ಒಬ್ಬ ವ್ಯಕ್ತಿಗೆ ಹಾಕಬೇಕು ಅಂದರೆ ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ ಜನ ಮಹಿಳೆಯರಿಗೆ ಹಣ ಹಾಕೋದಕ್ಕೆ ಎರಡೂವರೆ ಸಾವಿರ ಕೋಟಿ ಒಂದು ತಿಂಗ್ಳಿಗೆ ಬೇಕು. ಮೂರು ತಿಂಗಳು ಹಣ ಹಾಕೋಕ್ಕೆ ಏಳುವರೆ ಸಾವಿರ ಕೋಟಿ ಬೇಕು. ರಾಜ್ಯ ಸರ್ಕಾರದ ಇಷ್ಟು ಹಣ ಇದೆಯಾ? ಇಷ್ಟು ಹಣ ಇದ್ದರೆ ಅವ್ರು ಹಾಕೋದಕ್ಕೆ ಇಷ್ಟು ಲೇಟ್ ಯಾಕೆ ಮಾಡ್ತಾ ಇದ್ರು? ಇದನ್ನೆಲ್ಲ ಸಿಂಪಲ್ ಆಗಿ ಯೋಚನೆ ಮಾಡಿ. ಯೂಟ್ಯೂಬ್ಗಳಲ್ಲಿ ಹೇಳ್ತಾರೆ, ಅವ್ರು ಪ್ರತಿದಿನ ಅವ್ರ ಹತ್ರ ಆರು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿನೇ ಬಿಡುಗಡೆ ಮಾಡಿಸ್ತಾರೆ. ಸಿದ್ದರಾಮಯ್ಯ ಅವ್ರಿಗೆ ಅವರೇ ಹೇಳ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೂ ಅವರೇ ಹೇಳ್ಬಿಟ್ಟು ದಿನ ಡೈಲಿ ಯೂಟ್ಯೂಬಲ್ಲಿ ಹಣ ಹಾಕಿಸ್ತಾರೆ. ಬಟ್ ಅದು ಮಹಿಳೆಯರ ಖಾತೆಗೆ ಬರೋದಿಲ್ಲ, ಯೂಟ್ಯೂಬಲ್ಲಿ ಮಾತ್ರ ಹಣ ಬರುತ್ತೆ. ಅವ್ರು ಹೇಳೋದು ಹೆಂಗೆ? ನಾಲ್ಕು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿ, ಎರಡು ಸಾವಿರ ಪ್ಲಸ್ ಎರಡು ಸಾವಿರ ರೂಪಾಯಿ ಪಿಂಚಣಿ ಹಣವನ್ನು ಜಾಸ್ತಿ ಮಾಡ್ತಾರೆ, gruhalakshmi ಯೋಜನೆಯ ಹಣವನ್ನು ಜಾಸ್ತಿ ಮಾಡ್ತಾರೆ, ಇವರೇ ಜಾಸ್ತಿ ಮಾಡ್ತಾರೆ, ಇವರೇ ಆರು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಅಂತ ಹೇಳ್ತಾರೆ. ಯಾರಾದರೂ ನೀವು ಯೋಚನೆ ಮಾಡಿ ನೋಡಿದ್ರೆ ಖಂಡಿತವಾಗ್ಲೂ ರಾಜ್ಯ ಸರ್ಕಾರದ ಹತ್ರ ಮೂರು ಕಂತಿನ ಆರು ಸಾವಿರ ರೂಪಾಯಿ ಹಣ ಹಾಕೋದಿಕ್ಕೆ ಹಣ ಇದ್ಯಾ? ಹಣ ಇದ್ದಿದ್ರೆ ಅವ್ರು ಇಷ್ಟು ಲೇಟ್ ಯಾಕೆ ಮಾಡ್ತಾ ಇದ್ರು? ಸಿಂಪಲ್ ಆಗಿ ಯೋಚನೆ ಮಾಡಿ. ಹಣ ಇದ್ದಿದ್ರೆ ಅವ್ರು ಯಾಕೆ ಲೇಟ್ ಮಾಡ್ತಾ ಇದ್ರು? ಗೌರಿ ಹಬ್ಬಕ್ಕೆ ಹಾಕ್ತಾ ಇದ್ರು ಅಲ್ವಾ? ರಾಜ್ಯ ಸರ್ಕಾರದ ಹತ್ರ ಹಣ ಇಲ್ಲ, ಅವರು ಇದನ್ನ ಹಾಕೋದಿಕ್ಕೆ ಹಿಂದೆ ಮುಂದೆ ಮಾಡ್ತಾ ಇದ್ದಾರೆ. ಕರೆಕ್ಟಾಗಿ ಪ್ರತಿ ತಿಂಗಳು ಹಾಕ್ತಾ ಇಲ್ಲ, ಮೂರು ತಿಂಗ್ಳಿಗೆ ಒಂದ್ಸಲ ಹಣ ಹಾಕ್ತೀವಿ ಅಂತ ಕೆಲವ್ರು ಹೇಳಿದ್ದಾರೆ. ಬಟ್ ಒಂದು ತಿಂಗ್ಳಿಗೆ ಒಂದ್ಸಲ ಹಣ ಹಾಕೋಕ್ಕೂ ಅವ್ರಿಗೆ ಆಗ್ತಿಲ್ಲ, ಎರಡು ತಿಂಗ್ಳಿಗೆ ಒಂದ್ಸಲ ಹಣ ಹಾಕೋ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಅದು ಏನೇ ಇರಲಿ, ಲೇಟೆಸ್ಟ್ ಮಾಹಿತಿ ಪ್ರಕಾರ ಏನು ಹೇಳಿದ್ದಾರೆ, ದಸರಾ ಹಬ್ಬಕ್ಕೆ ಇಲ್ಲ ನವರಾತ್ರಿ ಹಬ್ಬಕ್ಕೆ ಹಣ ಹಾಕ್ತಾರೆ, ಅಲ್ಲಿವರೆಗೂ ನಿಮಗೆ ಹಣ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಕೆಲವು ಇವತ್ತು ಟ್ರೆಂಡ್ ಆಗ್ಬಿಟ್ಟಿರೋದು ಏನಂದರೆ, ಎಲ್ಲ ಕಡೆ ಕೂಡ, ಎಲ್ಲ ಕಡೆ ಅಂದರೆ ಎಲ್ಲ ಚಾನಲ್ಗಳಲ್ಲಿ ಮತ್ತು ಅಪ್ಡೇಟ್ಗಳು ಬರ್ತಾ ಇದೆ, ಆರ್ಟಿಕಲಲ್ಸ್ ಕೂಡ ಕೂಡ ಬರ್ತಾ ಇದೆ, gruhalakshmi ನಾಲ್ಕು ಸಾವಿರ ರೂಪಾಯಿ ಹಣ ಒಟ್ಟಿಗೆ ಜಮೆ ಮಾಡ್ತಾರೆ ಅಂತ. ಬಟ್ ಅದ್ರ ಬಗ್ಗೆ ನನಗೆ ಯಾವುದೇ ಅಧಿಕೃತವಾದ ಮಾಹಿತಿ ಇಲ್ಲ. ನಿಮ್ಗೆ ಕ್ಲಾರಿಟಿ ಇಲ್ಲ ಅಂದರೆ ವಿಡಿಯೋ ಹೆಂಗ್ರಿ ಮಾಡ್ತಿದ್ದೀರಾ, ನೀವು ಹೆಂಗೆ ಇನ್ಫಾರ್ಮೇಷನ್ ಕೇಳ್ತಿದ್ದೀರಾ ಹೇಳ್ತಿದ್ದೀರಾ ಅಂತ ನೀವು ಕೇಳಬಹುದು. ನೋಡಿ, ಅದಕ್ಕೆ ನನಗೆ ಸಂಬಂಧಪಟ್ಟಂತೆ ನಾನು ಈ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಸುಮಾರು ಆರ್ಟಿಕಲ್ಗಳನ್ನ ಓದಿದ್ದೀನಿ. ಅದರಲ್ಲಿ ಜೆನ್ಯೂನ್ ಇರೋವಂಥವೇ ವಿಜಯ ಕರ್ನಾಟಕ ಆಗಿರಬಹುದು, ಪ್ರಜಾವಾಣಿಗಳಾಗಿರಬಹುದು, ಒನ್ ಇಂಡಿಯಾ ಆಗಿರಬಹುದು. ಅದಾದಮೇಲೆ ಸುಮಾರು ಆರ್ಟಿಕಲ್ನ ಓದಿದ್ದೀನಿ, ಅವುಗಳ ಮುಖಾಂತರ ಬಂದಿರೋ ಇನ್ಫಾರ್ಮೇಷನ್ಸ್ಗಳನ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಅವುಗಳೇ ತಿಳಿಸಿರುವಂಥದ್ದು ರಾಜ್ಯ ಸರ್ಕಾರದ ಕಡೆಯಿಂದ gruhalakshmi ಯೋಜನೆ ಹಣ ಬಿಡುಗಡೆಗೆ ಏನೇ ಪ್ರಕ್ರಿಯೆ ಆಗಬೇಕು ಅದೆಲ್ಲ ಕೂಡ ಆಗಿದೆ. ಡಿ ಬಿ ಟಿಗೆ ಕೂಡ ಹಣ ಪುಷ್ ಆಗುವಂಥ ಸಾಧ್ಯತೆ ಇದ್ದು ಮಹಿಳೆಯರ ಖಾತೆಗೆ ಇದೇ ತಿಂಗಳಲ್ಲಿ ಹಣ ಬರುತ್ತೆ, ಅಂದರೆ ಇದೇ ವೀಕಲ್ಲಿ ಹಣ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ. ಆದರೆ ನಾನು ಹಣ ಬರಲ್ಲ ಅಂತ ಹೇಳ್ತಿಲ್ಲ, ಹಣ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಆದರೆ ಕೆಲವ್ರು ಹೇಳ್ತಾರಲ್ಲ ಆರು ಸಾವಿರ ರೂಪಾಯಿ ಒಟ್ಟಿಗೆ ಬರುತ್ತೆ ಅಂತ, ಅದು ಸುಳ್ಳು ಅಂತ ಮಾತ್ರ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. gruhalakshmi ಹಣ ಹಾಕೇ ಹಾಕ್ತಾರೆ, ಬಟ್ ಆರು ಸಾವಿರ ರೂಪಾಯಿ ಅಂತೂ ಖಂಡಿತವಾಗ್ಲೂ ಹಾಕಲ್ಲ. ನನ್ನ ಉದ್ದೇಶ ಇದೆ, ಸುಳ್ಳು ಮಾಹಿತಿಗಳನ್ನ ತಿಳಿಸ್ಬಾರ್ದು, ಸುಳ್ಳು ಮಾಹಿತಿಗಳನ್ನ ಹರಡಬಾರ್ದು, ಜನ ಇದನ್ನ ನಂಬಾರ್ದು ಅನ್ನೋದು ಉದ್ದೇಶ ಅಷ್ಟೇನೆ. ಸೊ ಒಟ್ಟಿನಲ್ಲಿ ಇವತ್ತು ಹಾಕ್ತಾರೋ ನಾಳೆ ಹಾಕ್ತಾರೋ, ಹಣ ಬಂದಿದ ತಕ್ಷಣ ನಮಗೆ ಸ್ಕ್ರೀನ್ ಶಾಟ್ಗಳು ಬಂದೇ ಬರುತ್ತೆ. ನೀವು ಕೂಡ ಕಮೆಂಟ್ಸಲ್ಲಿ ತಿಳಿಸ್ತೀರಾ, ಅದ್ರ ವಿತ್ ಜೆನ್ಯೂನ್ ಇನ್ಫಾರ್ಮೇಷನ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. Thank you.